ದಲ್ಲಿ ಆರ್ ಎಸ್ ಎಸ್ನ ನೂರು ವರ್ಷ ಸಂಪೂರ್ಣವಾಗಿರ್ತಕ್ಕ ಸಮ್ಮೇಳನವನ್ನು ಅನೇಕ ಜಾಗಗಳಲ್ಲಿ, ಒಂದು ಲಕ್ಷಕ್ಕಿಂತ ಹೆಚ್ಚು ಜಾಗಗಳಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇವತ್ತು ವಿಶೇಷವಾಗಿ ನಮ್ಮ ಗುಡಿಬಂಡೆ ತಾಲೂಕಿನ ಗುಡಿಬಂಡೆ ಪಟ್ಟಣ ಪಂಚಾಯಿತಿಯಲ್ಲಿ, ಪಟ್ಟಣದಲ್ಲಿ ವಿಜೃಂಭಣೆಯಿಂದ ರಾಜಬೀದಿಯಲ್ಲಿ ಏನು ಒಂದು ಶೋಭಾಯಾತ್ರೆ ಇರ್ಬೋದು, ಅನೇಕ ನಮ್ಮೆಲ್ಲ ಹಿಂದೂ ಬಂಧುವರ ಒಂದು ನೇತೃತ್ವದಲ್ಲಿ, ನಮ್ಮೆಲ್ಲ ಸಂಘಟನೆಗಳ ಮುಖಾಂತರ ಬಂದಿರತಕ್ಕಂಥ ಮತ್ತು ಪಕ್ಷಾತೀತವಾಗಿ ಬಂದಿರತಕ್ಕಂಥವರ ನೇತೃತ್ವದಲ್ಲಿ ವಿಶೇಷವಾಗಿ ಹೆಣ್ಣು ತಾಯಂದಿರ ಒಂದು ಕಳಶಗಳ ಮುಖಾಂತರ, ಪೂರ್ಣಕುಂಭ ಸ್ವಾಗತದ ಮುಖಾಂತರ ನಮ್ಮ ಭಾರತ ಮಾತೆಯ ಒಂದು ಹಿಂದೂ ಧರ್ಮವನ್ನು ಉಳಿಸ್ಲಿಕ್ಕೆ ನಾವು ಯಾವ ರೀತಿ ರಾಜಬೀದಿಯಲ್ಲಿ ಮೆರವಣಿಗೆ ಮುಖಾಂತರ ನಮ್ಮೆಲ್ಲ ಯುವಕರು ಕೇಸರಿಮಯ ಮಾಡಿ ಎಲ್ಲ ಕೂಡ ಪೂರ್ತಿ ಒಂದು ನಾವು ಒಂದು ಸಂಕೇತವನ್ನು ಇಟ್ಕೊಂಡು ನಾವು ಹೋರಾಡಬೇಕು, ನಾವೆಲ್ಲ ಧರ್ಮವನ್ನು ಒಗ್ಗಟ್ಟಾಗಿ ಜೋಡಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಒಗ್ಗಟ್ಟಾಗಿ ಇವತ್ತು ರಾಜಬೀದಿಯಲ್ಲಿ ಸಾವಿರಾರು ಜನ ಇವತ್ತು ಮೆರವಣಿಗೆ ಮುಖಾಂತರ ಬಂದು ಒಂದು ವೇದಿಕೆ ಕಾರ್ಯಕ್ರಮ ಕೂಡ ಮುಗಿದಿದೆ ಈಗ ತಕ್ಷಣ. ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಹಿಂದೂ ಸಮ್ಮೇಳನದ ಒಂದು ಅಧ್ಯಕ್ಷರಾದಂಥ ನಾಗರಾಜ್ ಅವರು ಇರ್ಬೋದು, ಉಪಾಧ್ಯಕ್ಷರಾದಂಥ ದ್ವಾರಕನಾಥ್ ಅವರು ಇರ್ಬೋದು, ಶಿವಣ್ಣ ಅವರು ಇರ್ಬೋದು, ಮಂಜುನಾಥ್ ರೆಡ್ಡಿ ಅವರು ಇರ್ಬೋದು, ಅಮರೇಶ್ ಅವರು ಇರ್ಬೋದು, ಅನೇಕ ಒಂದು ನಾಯಕರುಗಳ ಒಂದು ಸಮ್ಮುಖದಲ್ಲಿ ಇವತ್ತು ವಿಶೇಷವಾಗಿ ನಮ್ಮ ಪ್ರಮುಖರು ಮಂಜು ನಮ್ಮ ಸಂಘದ ಪ್ರಮುಖರಾದಂಥ ಮಂಜುನಾಥ ಸ್ವಾಮಿಗಳ ಒಂದು ದಿಕ್ಸೂಚಿ ಭಾಷಣ ಇತ್ತು. ಮತ್ತು ಅನೇಕ ಒಂದು ಹಿರಿಯರ ಒಂದು ಭಾಷಣಗಳು, ಸ್ವಾಮೀಜಿಗಳ ಒಂದು ಸಾನ್ನಿಧ್ಯದಲ್ಲಿ ಇವತ್ತು ವಿಶೇಷವಾದ ಒಂದು ಕಾರ್ಯಕ್ರಮ ಆಗಿದೆ. ಮತ್ತು ಈ ಒಂದು ಗುಡಿಬಂಡ ಪಟ್ಟಣದಲ್ಲಿ ಮೆರವಣಿಗೆ ಮುಖಾಂತರ ಬಂದು ನಾವು ದೇಶದ ಒಂದು ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಪಾದಗಳಿಗೆ ಒಂದು ಪುಷ್ಪಾರ್ಚನೆ ಮಾಡುವ ಮುಖಾಂತರ, ಹಾರವನ್ನು ಹಾಕುವ ಮುಖಾಂತರ ಒಂದು ಕಾರ್ಯಕ್ರಮ ಚಾಲನೆ ಕೊಟ್ಟು ಮುಕ್ತಾಯಗೊಂಡಿದೆ. ತುಂಬ ಖುಷಿ ಆಗ್ತಾ ಇದೆ. ನಾವೆಲ್ಲ ಹಿಂದೂಗಳು ಒಗ್ಗಟ್ಟಾಗಬೇಕು, ಈ ದೇಶದಲ್ಲಿ ನಾವು ಧರ್ಮ ಉಳಿಬೇಕು, ನಮ್ಮ ಸಂಸ್ಕೃತಿ ಉಳಿಬೇಕು.